ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಾದಮೇಲೆ ಮತ್ತೆ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ ಅಪ್ಲೋಡ್ ಮಾಡೋದಕ್ಕೆ ಅಂತ. ನೋಡಿ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತೀನಿ. ಮೊದಲಿಗೆ ನಾನಿವತ್ತು ಮಾಡ್ತಾ ಇರೋವಂಥದ್ದು ಪಾಲಕ್ ಸೊಪ್ಪಿನ ರೈಸ್ ಬಾತು. ತುಂಬ ಸುಲಭವಾಗಿ ಮಾಡ್ಕೊಳ್ಳೋ ಅಂಥದ್ದು ಮತ್ತು ತುಂಬ ರುಚಿಯಾಗಿರುತ್ತೆ ಇದು. ಯಾವಾಗಲೂ ಒಂದೇ ಥರ ರೈಸ್ ಬಾತ್ಗಿನ್ನ ಈ ರೀತಿ ರೈಸ್ ಬಾತ್ ತಿನ್ನೋದ್ರಿಂದ ತುಂಬಾ ರುಚಿ ಬೇರೆ ಥರ ಅನಿಸುತ್ತೆ. ಮತ್ತು ಇದು ಪಾಲಕ್ ಸೊಪ್ಪಿಂದ ಮಾಡಿದ್ದೀವಿ ಅಂತಲೂ ಯಾರಿಗೂ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತೇಳಿ ಮೊದಲಿಗೆ ನೋಡ್ಕೊಂಡು ಬಂದ್ಬಿಡೋಣ. ಫಸ್ಟ್ ಇದಕ್ಕೆ ಅಕ್ಕಿ ನೆನೆಯೋಕೆ ಇಟ್ಬಿಡೋಣ. ಅಕ್ಕಿ ನೆಂದಷ್ಟು ಅನ್ನ ರುಚಿಯಾಗಿರುತ್ತೆ, ಚೆನ್ನಾಗೂ ಬೇಯುತ್ತೆ. ಹಾಗಾಗಿ ನೋಡಿ, ಒಂದು ಲೋಟ ಅಕ್ಕಿ ಹಾಕಿ ನೆನೆಯೋಕೆ ನಾನು ಇಡ್ತಾಯಿದ್ದೀನಿ. ನೀರು ಹಾಕಿ ಒಂದೆರಡು ಸರಿ ತೊಳೆದು ನಾನು ನೆನೆಯೋದಕ್ಕೆ ಇಟ್ಬಿಡ್ತೀನಿ ಇದನ್ನು. ನಾವಿದು ರೆಡಿ ಮಾಡೋ ಅಷ್ಟರಲ್ಲಿ ಅಕ್ಕಿ ಕೂಡ ನೆಂದಿರುತ್ತೆ ಒಳ್ಳೆ ಚೆನ್ನಾಗಿ. ಹಾಗಾಗಿ ಇವಾಗ ಇದನ್ನು ನೆನೆಯೋಕೆ ಇಟ್ಬಿಡ್ತೀನಿ. ಈಗ ರುಬ್ಬೋದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಒಂದು ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ, ಮೀಡಿಯಮ್ ಸೈಜಿಂದು ಅಂತಲೇ ತೊಗೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ನೋಡಿ, ಒಂದು ಸ್ವಲ್ಪ, ಜಾಸ್ತಿ ಎಲ್ಲ ಏನು ಬೇಡ, ಯಾಕೆ ನಾವು ಇದು ಗ್ರೀನ್ ಸೊಪ್ಪೆಲ್ಲ ಅಂದರೆ ಜಾಸ್ತಿನೇ ಗ್ರೀನ್ ಗ್ರೀನ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅದಕ್ಕೆ ಒಂದು 5-6 ಎಸಳು ಬೆಳ್ಳುಳ್ಳಿ, ಖಾರಕ್ಕೆ ತಕ್ಕಷ್ಟು ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ 6, ನೀವು ನೋಡ್ಕೊಂಡು ಬಳಸಿ. ಹಾಗೆ 2 ಇಂಚಷ್ಟು ಶುಂಠಿ ಮತ್ತು ನೀಟಾಗಿ ತೊಳೆದಿಟ್ಟಂತಹ ಪಾಲಕ್ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅರ್ಧ ಕಟ್ ಆಗುವಷ್ಟು, ಅದನ್ನು ಕೂಡ ಇದ್ರ ಜೊತೆಲಿ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಪುದೀನ ಸೊಪ್ಪು ಕೂಡ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ, ಒಳ್ಳೆ ಫ್ಲೇವರ್ ಬರುತ್ತೆ ಪುದೀನ ಸೊಪ್ಪು ಹಾಕೋದ್ರಿಂದ. ಇದಿಷ್ಟನ್ನು ನೀರು ಹಾಕೊಳ್ದಲೇ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕು, ಯಾಕೆಂದರೆ ಸೊಪ್ಪಲ್ಲೂ ನೀರಿನ ಅಂಶ ಇರುತ್ತೆ, ಹಾಗೆ ಟೊಮೆಟೊ ಕೂಡ ಇರುತ್ತಲ್ಲ, ಹಾಗಾಗಿ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ನಾವು ಪೇಸ್ಟ್ ಮಾಡ್ಕೊಂಡ್ರೆ ಸಾಕು. ನಾನಿಲ್ಲಿ ಕುಕ್ಕರ್ಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ರೆಡಿ ಮಾಡಿಟ್ಟಿದ್ದೆ. ಅದಕ್ಕೆ ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಒಂದು ಸ್ಟಾರ್ ಹೂವು, ಒಂದು ಸ್ವಲ್ಪ ಜಾಪತ್ರೆ ಮತ್ತು ಕಸೂರಿ ಮೆಥಿ, ಪಲಾವ್ ಎಲೆ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಳ್ಳೆ ಘಮ ಬರುತ್ತೆ ಇದೆಲ್ಲ ಹಾಕೋದ್ರಿಂದ. ಪಲಾವ್ಗೆ ನಾವು ಏನೇನು ಸಾಮಾನು ಬಳಸ್ತೀವೋ ಅಷ್ಟೇ ಸಾಮಾನೇ ಇದರಲ್ಲೂ ಬಳಸ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಅಂತಲೇ ಒಂದು ಈರುಳ್ಳಿನ ಕಟ್ ಮಾಡಿಟ್ಟಿದ್ದೆ ಉದ್ದುದ್ದಕ್ಕೆ, ಅದು ಕೂಡ ಇದರಲ್ಲಿ ಸೇರಿಸ್ಕೊಂಡು ಫ್ರೈ ಮಾಡ್ಕೊತೀನಿ. ಆದಷ್ಟು ಈರುಳ್ಳಿನ ಫ್ರೈ ಆಗಬೇಕು ಚೆನ್ನಾಗಿ, ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಸ್ಪೈಸಸ್ ಇದೆ ಅಂತಲ್ಲ, ನಿಮ್ಮ ಮನೆಯಲ್ಲಿ ಏನಿದೆ ಅದನ್ನು ಹಾಕ್ಕೊಳ್ಳಿ, ಅದು ಚೆನ್ನಾಗೇ ಇರುತ್ತೆ. ನೋಡಿ, ಈ ಥರ ಎಲ್ಲ ನಾವು ಹುರ್ಕೋಬೇಕಾಗತ್ತೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳೋ ಅಂಥದ್ದು, ಬೇಗನೂ ಆಗುತ್ತೆ. ಮನೇಲಿರೋ ಪದಾರ್ಥನೇ ಬಳಸಿ ಮಾಡೋದ್ರಿಂದ ಏನೂ ಎಕ್ಸ್ಟ್ರಾ ತರಬೇಕು ಅನ್ನೋ ಅಷ್ಟು ಏನೂ ಇರೋದಿಲ್ಲ. ಇದಕ್ಕೆ ನಾವೇನು ರುಬ್ಬಿಟ್ಕೊಂಡಂತಹ ಮಸಾಲೆ ಇರುತ್ತಲ್ಲ, ಅದನ್ನು ನಾವಿಲ್ಲಿ ಹಾಕೋಬೇಕಾಗತ್ತೆ. ಮತ್ತು ಇನ್ನೊಂದು ಏನಂತ ಅಂದರೆ, ನಾವಿಲ್ಲಿ ಹಸಿ ಇದೆ ಎಲ್ಲನೂ ಬಳಸಿರೋದ್ರಿಂದ ಈರುಳ್ಳಿ ಸೊಪ್ಪು ಎಲ್ಲನೂ ಸ್ವಲ್ಪ ಇದು ಬೇಯಬೇಕಾಗತ್ತೆ. ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವು ಇದು ಒಂದು 2ರಿಂದ 3 ನಿಮಿಷ ಬೆಂದರೆ ಸಾಕು.
ಅಷ್ಟರಲ್ಲಿ ಇದು ಅಂದರೆ ಕಲರು ಬಣ್ಣ ಎಲ್ಲ ಬೇರೆ ಥರ ಟರ್ನ್ ಆಗಿರುತ್ತೆ, ನಮ್ಗೆ ಗೊತ್ತಾಗುತ್ತೆ ನೋಡಿ. ಈ ಥರ ಆಗಿರುತ್ತಲ್ಲ, ಸಾಕಾಗುತ್ತೆ. ಇದನ್ನು ನೀರಿನ ಅಂಶನೂ ಕಡಿಮೆ ಆಗಿರುತ್ತೆ ಇದರಲ್ಲಿ. ಇವಾಗ ಇದಕ್ಕೆ ಅಂತಲೇ ನಾನು ಒಂದು ಆಲೂಗಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೆ ಕ್ಯೂಬ್ಸಾಗಿ, ಅದನ್ನು ಕೂಡ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಮೊದಲೇ ನೆನೆಸಿಟ್ಕೊಂಡಂತಹ ಅಕ್ಕಿ ಇತ್ತಲ್ಲ, ಅದನ್ನು ಕೂಡ ಇದರಲ್ಲೇ ಸೇರಿಸ್ಕೊತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥದ್ದು, ತುಂಬ ಗಡಿಬಿಡಿ ಇರೋದಿಲ್ಲ, ಬೇಗ ಬೇಗನೂ ಮಾಡ್ಕೋಬಹುದು. ನೋಡಿ, ಇದಕ್ಕೇ ಅಕ್ಕಿ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಮಸಾಲೆಯಲ್ಲಿ ಒಂದೆರಡು ನಿಮಿಷ ಅಷ್ಟು ಅಕ್ಕಿ ಮಿಕ್ಸ್ ಆದರೆ ಸಾಕು. ಅದನ್ನು ಒಳ್ಳೆ ಖಾರ ಉಪ್ಪು ಎಲ್ಲ ಹಿಡೀಲಿ ಅನ್ನೋ ಒಂದು ಕಾರಣಕ್ಕೆ ನೋಡಿ ನಾನು ಈ ಒಂದು ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ದೆ. ಹಾಗಾಗಿ ಇದರಲ್ಲಿ 2 ಲೋಟ ಅಷ್ಟು ನಾನು ನೀರಿಲ್ಲಿ ಸೇರಿಸ್ಕೊತಾ ಇರುವಂಥದ್ದು. ನೋಡಿ, ಈ ಥರ 2 ಲೋಟ ನೀರು ಸೇರಿಸ್ಕೊತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರು ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಇದೇ ರೀತಿಯೇ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಸೊ ಈಗ ನೋಡಿ, ಒಂದು ಅದು ಮಿಕ್ಸ್ ಆದಮೇಲೆ ಕುದಿಯೋದಕ್ಕೆ ಶುರುವಾಗೋ ಟೈಮಲ್ಲಿ ನಾನು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ವಿಷಲ್ ಕೂಗ್ಸಿದ್ರೆ ಸಾಕಾಗತ್ತೆ. ವಿಷಲ್ ಕೂಗಿದಾಗಿದೆ, ನಾನು ತೆಗಿತಿತ್ತಾ ಇದ್ದೀನಿ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಘಮ ಇರ್ಬೋದು, ಎಲ್ಲನೂ ಚೆನ್ನಾಗಿ ಬರ್ತಾ ಇದೆ. ಸೊ ನೋಡಿ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ಕಡಿಮೆ ಪದಾರ್ಥದಲ್ಲಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಮತ್ತೊಮ್ಮೆ ಯಾರೆಲ್ಲ ಇಲ್ಲಿವರೆಗೂ ವಿಡಿಯೋ ನೋಡಿದ್ರು ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಅದನ್ನು ಕ್ಷಮಿಸಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತೇಳಿ ಕೇಳ್ಕೊತೀನಿ. ಸೊ ಬೆಳೆಯೋದಕ್ಕೆ ನಮಗೂ ಒಂದು ಅವಕಾಶ ಸಿಗತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ತುಂಬ ಸಿಂಪಲ್ ಆದಂಥ ರೈಸ್ ಬಾತ್ನ ಪಾಲಕ್ ಸೊಪ್ಪಿಂದು. ಇದೇ ಥರ ಸಿಂಪಲ್ ಆದಂಥ ರೆಸಿಪೀಸ್ಗಳಿಗೆ ನನ್ನ ಚಾನಲ್ನ ವಿಸಿಟ್ ಮಾಡಿ ಅಂತೇಳಿ ಕೇಳ್ಕೊತೀನಿ. ಸೊ ಇದೇ ಥರದ್ದು ಬೇಗ ಬೇಗ ಮಾಡ್ಕೊಳ್ಳೋ ಅಂಥ ಪದಾರ್ಥ ತಿಂಡಿಗಳು ನನ್ನ ಚಾನಲಲ್ಲಿದೆ. ಸೊ ನೋಡಿ ಒಂದ್ಸರಿ ಫ್ರೆಂಡ್ಸ್.